ಕೈಗೆ ಸಿಗುತ್ತಲ್ಲ ಕೊಲ್ಲೋದಕ್ಕೆ.
ಚಲೋ ಚಲೋ ಪ್ಯಾನ ಬಂದ್ ಮಾಡಿಟ್ಟಿಲ್ಲ ನಿನ್ನೇನ.
ನಾವು ಅದಕ್ಕೆ ಎಕ್ಸ್ಪರ್ಟ್ ಅದೀವಿ ನಾವು. ಏ ಇಂದು
ಏ
ಬಾರೋ ಇಲ್ಲಿ. ಇವನ್ ಯಾಕೆ ಹಾಕೊಂಡಿದ್ದೇವೆ ಬಟ್ಟೆನ?
ಏನಿಲ್ಲಪ್ಪ, ಮಳಿ ಬಂದಿತ್ತಲ್ಲ, ಅದಕ್ಕೋಸ್ಕರ ನೀವೆಲ್ಲ ಆ ಕಡೆ ಈ ಕಡೆ ನಿಂತ್ಬಿಟ್ರಿ.
ಹಾ
ನಾನು ನಿಲ್ಲೋದು ಸ್ಥಳನೇ ಸಿಗಲಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಪರಮೇಶ್ ಬಟ್ಟೆನೇ ಕೊಟ್ಟಿದ್ದ, ಅದನ್ನೇ ಹಾಕೊಂಡಿದ್ದೇನೆ.
ಅಪ್ಪ ಕುಮಾರ್ ಕಂಠೀರವ, ಹೋಗಿ ಹೋಗಿ ಈ ದರಿದ್ರ ಬಟ್ಟೆ ಹಾಕೊಳ್ಳೋಕೆ ನಾಚಿಕೆ ಆಗುದಿಲ್ಲ ನಿನಗೆ?
ಹಾ
ಸಾವುಕಾರ, ಕಳೀರಿ ಬಟ್ಟಿ. ಬಟ್ಟಿ ಕಳಿತಿರೋ ನಾನೇ ಕಳ್ಕೊಳ್ಳ.
ಇಲ್ಲೇ ಕಳ್ಕೊಟ್ಟು ಬರೇ ಮೇಲೆ ಹೋಗಂದೇನ ಅವಾಗ?
ಅವನ ಗೊಮ್ಮಟೇಶ್ವರ ಮಾಡ್ಬೇಕಂತ ಮಾಡ್ಯಾನ ಅನ್ನನವ. ಹ್ಯಾಂಗಾದ್ರೆ ಸೌರ ಬೆಳಗ್ಗೆ ದೂರ ಐತಲ್ಲಪ್ಪ, ಬಚ್ಚಟ್ ಮಾಡ್ಕೊಂಡು ಯಾಕೆ ಹೋಗ್ಬೇಕು ಇಲ್ಲೇ ಇದಕ್ಕ.
ನೋಡಿ ಚಂದ ಹೇಳ್ತೀರಿ. ಬಟ್ಟಿ ಹೊಲಸಾದ್ರೆ ಏನಾಯ್ತು? ನೀವು ನಮಗೆ ಏನೋ ಅನ್ಯಾಯ ಮಾಡಿದ್ರು ಕೂಡ ಅದನ್ನೆಲ್ಲ ಮರೆತು ಮಳೆ ತೋಯಿಸ್ಕೊಂಡು ನೋಡ್ಲಾರ್ದ ಬಟ್ಟಿ ಕೊಟ್ಟಿರುವ ಮನಸ್ಸೆಷ್ಟು ಸ್ವಚ್ಛ ಐತೆ ಅನ್ನೋದು ಅರ್ಥ ಮಾಡ್ಕೊಳ್ರಿ. ಅದಕ್ಕೆ ಹೇಳ್ತಾರೆ ದೊಡ್ಡವರು, ಉಪಕಾರ ಮಾಡ್ಬೇಕಾದ್ರೆ ನಮ್ಗಿಂತ ಸಣ್ಣವರಿಗೆ ಮಾಡ್ಬೇಕಂತ. ದೊಡ್ಡವ್ರಿಗೆ ಉಪಕಾರ ಮಾಡೋದು ಗಟಾರದ ಗಂಧದ ಎಣಿಸಿರುವುದು ಒಂದ. ಗಂಧನಿಗೆ ಮರ್ಯಾದೆನೂ ಬರುವುದಿಲ್ಲ, ಗಟಾರದ ವಾಸನೆನೂ ಹೋಗುದಿಲ್ಲ.
ಎಲ್ಲ ವೇಕಿ ನನ್ನ ಮಗನ.
ಸಾವುಕಾರ, ಹಿಂದು ಮುಂದೆ ವಿಚಾರ ಮಾಡಿ ನನ್ನ ಮಗನ ಅನ್ರಿ. ನಾನು ನಿಮ್ಮ ಮಗ ಆದ್ರ ನಿಮ್ಮ ಸೊಸಿ ನನಗೆ ಹೇಳ್ತೇ ಕಣ.
ಅಪ್ಪ ಅಪರಂಜಿ ಮ್ಯಾಗ ಕಣ್ಣಿತ್ತಾನೋ ಇವ, ಅಪರಂಜಿ ಮ್ಯಾಗ ಕಣ್ಣಿತ್ತಾನ ಇವ.
ಮುಚ್ಚಿರಿ ಬಾಯಿ. ಶಿಕ್ಷಿಸ್ಕೊರ್ ಕಣ್ಣಿಡಕ ನಿಮ್ಮಷ್ಟು ನಾಲಾಯಕಲ್ಲ. ನಿಮ್ಮ ಅಪ್ಪವ್ರ ಮಾತಿಗೆ ಉತ್ತರ ಕೊಟ್ಟೆ.
ನಿಮಗೆ ಜನ್ಮ ಕೊಟ್ಟರು ಜನ್ಮದಾತ ಕಣೋ ನಾನು. ಈ ಭಿಕಾರಿ ಬಾಯಿ ಬಂದಾಗ ಮಾತಾಡ್ತಾ ಇದ್ದಾನೆ, ಕೇಳ್ತಾ ಹಾಗೆ ನಿಂತಿದ್ರಲ್ಲ ಇಬ್ರು.
ನಿನಗೆ ಚಪ್ಪಲಿ ಹೋದವ್ರ
ನಿಮ್ಗೆ ಸ್ವಲ್ಪ ಬರಲಿವೇನೋ ಸಿಟ್ಟು ಸೇಡು ರೋಷ.
ಏನು? ಯಾವ ಬಾರ ಅಂಗಡಿಯಾಗ ಸಿಗ್ತಾವ?
ಅಲ್ಲಿ ಕೊಲ್ಲಿ ಮಾಡಾಕತ್ತಾರ ನೋಡು, ಅವ್ರ ಹತ್ರ ಸಿಗ್ತೈತಿ. ಸ್ವಲ್ಪ ನೀರು ಕುಡ್ದು ಬಾ, ಬರ್ಲ ಕಾಸಿದ್ದು. ಓಕೆ ನನ್ನ ಮಗನೇ. ಲೇ, ತಿಂಗಳ 20-30 ಸಾವಿರ ರೂಪಾಯಿ ಖರ್ಚು ಮಾಡಿ ಕರಾಟೆ ಕಲಿಯಾಕ ಕಳಿಸಿದ್ನಲ್ಲ ನಿಮ್ಮನ್ನ.
ಕರಾತಿ ಕಲಿಯಕ್ ಹೊಕ್ಕಿದ್ವಿ, ಆದ್ರೆ ಕರಾತಿ ಕಲ್ಸವಲ್ರು ಅವ್ರು.
ಹ್ಮ್ ಹ್ಮ್
ಹೆಣ್ಣು ಮಕ್ಕಳ ಜೋಡಿ ಹೆಂಗ್ ಗುದ್ದಿರ್ಬೇಕು ಅನ್ನೋದು ಕಲ್ಸ್ಕೊಟ್ರು.
ಈಗ ಅದನ್ನು ಸಾಲಿ ಚಾಲೂ ಮಾಡ್ರ ಅವರು.
ಹೌದು, ಅದು
ಸರಿ, ಹಂಗ ಇವನ್ ಜೊತೆ ಗುದ್ದಾಡ ನಾನು ನೋಡ್ತೀನಿ. ತಗೋ ತಗೋ. ಅಪ್ಪ ಅಡಿಗೆ ಮನೆ ಶೂರ.
ಒದೆದು ತತ್ತಿ ಕೆಲಸ. ನೀವು ಒದಿ, ನಾನು ಓದ್ತೀನಿ.
ಅಂದ್ರೆ ನಾ ಕತ್ತೇನಲ್ಲೇ ಎಲೆ ಎದಕ್ಕೆ ಹುಟ್ಟಿ ಅಮ್ಮಪ್ಪ ನನ್ನ ಮಗನ ಮಳ್ಳ ನನ್ನ ಮಗನ ಹುಲಿ ಅಂತ ಹೊಟ್ಟೆ ಇಲಿ ಅಂತ ಮಕ್ಕಳು ಹುಟ್ಟಿದ್ರಲ್ಲೋ.
ನಾ ಅಂದೆನಯ್ಯ, ಯಾರು ಹುಲಿ?
ನಾನು ನಿಮ್ಮಪ್ಪ.
ಮೊನ್ನೆ ಆಲಂದ ಕ್ಲಾಸ್ನಾಗ ಹೆಣ್ಮಕ್ಳು ಯಾಕೆ ಹೋದ್ರಪ್ಪ?
ಇದು ಹೋಗ ತೋಟಕ್ಕೆ ಹೋಗಿ ದಾನ ಮಗಳ ಕೈಯಿಂದ ನಿಮಗೆ ಏನೇನು ಬೇಕು ಅಡಿಗೆ ಮಾಡಿಸ್ಕೊಂಡು ಊಟ ಮಾಡಿ ಪಂಪ್ ಸೆಟ್ ಕುಣಿಸು ರೂಮ್ ಏನು ಮಾಡ್ಕೊಳ್ಳಿ. ಊರಲ್ಲಿ ಚೇರ್ ಮಾಡೋ ಹತ್ರ ಸ್ವಲ್ಪ ಕೆಲಸ ಇದೆ, ಹೋಗಿ ಬರ್ತೇನೆ ನಾನು.
ಏ ದಾನಕ್ಕ,
ಏನ್ ತಿಂದಿರಿ ಇವತ್ತು?
ನೀನು ಒಂದು ಕೆಲಸಕ್ಕೆ ಹೊಂತೀವಿ, ಎಲ್ಲಿ ಹೊಂತಿದ್ಯಾ?
ಚೇರ್ಮನ್ ಭೇಟಿಯಾಗಕ್ಕೆ.
ಛೇದೆ ಮ್ಯಾಗ ಬೆಟ್ಟ ಹಾಕೊಂತೀರೋ? ಛೇದೆ ಮ್ಯಾಗ ಊದಾಗಿಲ್ಲ ಅವ. ಛೇದೆ ಕುದಿಯಕ್ ಛೇದೆ ಭಾಳ ಛೇದೆ ಕುದಿಸ್ಬೇಡ ಅವನು.
ಹ್ಞೂ. ಯಾಕ?
ಕುದು ಕುದು ಅಲ್ಲೇ ಬಿದ್ದು ಬಿಡ್ತಾನ ಅವ.
ಏಯಪ್ಪ, ಅವ್ರಿಗೆ ಇಲ್ಲಿ ಹೊತ್ಕೊ ಬರೋದಾಗ.
ನೀವು ಹೊತ್ಕೊಂಬಾ.
ಏಯಪ್ಪ, ನನ್ನ ಕೈಲಿ ಆಗಲ್ಲ, ನೀವೇ.
ನನಗೆ ಅದ ಮೈಯಾಗ ಅದಾಮಿಲ್ಲ, ಅದಕ್ಕೆ ಒಂದು ಹಗ್ಗ ಒಯ್ಯಿ, ಕಾಲು ಕತ್ತು, ನಾಯಿ ಎಲ್ಕೊಂಡಂಗೆ ಎಲ್ಕೊಂಬ.
ಹಾಂ. ಹಂದಿಗೆ ನಾಯಿಗೆ ಅಂತೀರಲ್ರಿ.
ನಾ ಏನು ಹಂದಿ ನೀನು?
ದೊಡ್ಡ ದೊಡ್ಡವ್ರು ಹೊಟ್ಟಿರಿ, ಅಂತೆಂಥವ್ರು ಹುಡ್ತಿರು ಯಪ್ಪ ನೀವು.
ನಾ ಹುಟ್ಟಿದಲ್ಲೇ ಪ್ರೇಮವಾಗಿ ಗುಲೇದು ಗೊತ್ತೈತೆ ಎಷ್ಟೋ ಮನೆ.
ಹಾಂ,
ನಿನಗೇನು ಗೊತ್ತೈತಿ? ಸುಮ್ ಕುಂದು ಹಂಗ ಮಾತಾಡ್ತಿದ್ದಿ.
ಏ ಮೋಳೆ, ಸೀದಾ ಮನೆ ಇಡು, ತೋಟಕ್ಕೆ ಹೋಗು.
ಹೇಳಪ್ಪ. ಹ್ಞೂನ ಹ್ಞೂನ.
ಹೋಗಿ ಇಲ್ಲಿ ಪಾರ್ವತಿ ಇರ್ತಾಳೆ, ಅವಳ ಕೈಯಿಂದ ಏನ್ ಬೇಕಾ ಅಡಿಗೆ ಮಾಡಿಸಿ ಹೊಡ್ತು ಊಟ ಮಾಡು.
ಹಾ ಹಾ
ಆಮೇಲೆ ಅಪ್ಪಾಜಿ ಹೇಳಿದ್ರಲ್ಲ, ನೀವೆಲ್ಲರೂ ಸೇರಿ ಪಂಪ್ ಸೆಟ್ ಕೂರಿಸಿದ್ರ ರೂಮು, ಆ ರೂಮಲ್ಲಿ ಮಾಡ್ಕೊಳ್ಳಿ.
ಹಾ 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 ಹಾ.
ನಾಷ್ಟ ಬರೋದು ಲೇಟ್ ಆಗತ್ತೆ, ಒಳಗೊಡ್ಡೆ ಹಾಕ್ಬೇಡ.
ನೀನು ಬಂದು ಅಲ್ಲೇ ಮಲಗ್ತೀರ? ಚಲೋ ಮಲಗ್ತೀಯಪ್ಪ ಯಪ್ಪ. ನೀ ಎಲ್ಲಿ ಹೋಗವ? ನೀನು ಚೆರೆ ಕುದಿಯಕ ಹೋಗವ.
ಏಯ್
ಇವನು ಕುದಿತಾನ, ಅವನು ಕುದಿತಾನ, ಇಬ್ಬರು ಸೇರಿ ಕುರಿದು ಒದದ್ಯಾ ನೀ ಮತ್ತೆ ಹೊಲಿ ಮಾಡ್ಕೊಂಡು ನೀ ಅಲ್ಲೇ
ಇರ್ಲಿ ಹೋಗ್ರಿ.
ಹೋಗ್ತಿದ್ದೆ ತಪ್ಪಿ ಬಾಳ.
ಏಯ್ ಹೋಗ, ಕಾಪಿ ಅಲ್ಲ ಕಾಪಿ.
ಕಪ್ಪಿ ಭಾಳ ಅದಾವ, ಕಪ್ಪಿಗೆ ಹೆದರ್ತಿರಲ್ರಿ ನೀವೆಂತ ಗಂಡಸರು?
ಎದತ್ತಿನ ನಿಜವಾದ ಗಂಡಸ್ ಯಾರ್ಯಾರು ಕಪ್ಪಿಗೆ ಇರ್ತಾರಲ್ಲ ಅವರೇ ಹಿಡ್ಕೊಂಡ್ಬಿಡ್ತಾವ ಅಲ್ಲೇ.
ಹಾ ಹಾ.